ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಭಗತ್ ಸಿಂಗ್ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಇಲ್ಲೇ ಸ್ವರ್ಗ ಇಲ್ಲೇ ನರಕ ಎಂಬ ಅದ್ಭುತ ಕಥೆಯನ್ನು ಕೇಳೋಣ. ಇಬ್ಬರು ಋಷಿಮುನಿಗಳು ಕಾಡಿನಲ್ಲಿ ತಪಸ್ಸನ್ನಾಚರಿಸುತ್ತಿದ್ದರು. ಓರ್ವ ಋಷಿಮುನಿಯದು ಯಾವುದೂ ಸರಿಯಿಲ್ಲ ಎನ್ನುವ ಸ್ಥಿತಿ, ಮತ್ತೊಬ್ಬನದು ಎಲ್ಲವೂ ಸರಿ ಎನ್ನುವ ಸ್ಥಿತಿ. ಅಂತಹ ಕಾಡಿನಲ್ಲಿ ಒಮ್ಮೆ ನಾರದರು ಸಂಚರಿಸುತ್ತಾ ಬಂದರು. ತಪಸ್ಸಿಗೆ ಕುಳಿತ ಋಷಿಮುನಿಗಳನ್ನು ಕಂಡು ಅವರ ಕುಶಲ ತಿಳಿದು ಹೋಗೋಣವೆಂದು ಮನಸ್ಸಾಯಿತು. ಮೊದಲನೇ ಋಷಿಮುನಿ ಬಳಿ ಬಂದು ಪ್ರಶ್ನಿಸಿದರು, ಮುನಿವರ್ಯ, ನಿನ್ನ ತಪಸ್ಸಿನ ಉದ್ದೇಶವೇನು? ನಾರದ ಮಹರ್ಷಿಗಳೇ, ನನಗೆ ಮೋಕ್ಷ ಬೇಕಾಗಿದೆ. ಮೋಕ್ಷ ಪಡೆಯಲೆಂದೇ ಹಲವು ವರ್ಷಗಳಿಂದ ತಪಸ್ಸು ಮಾಡುತ್ತಿದ್ದೇನೆ. ಬಹಳ ಒಳ್ಳೆಯದು. ನಿನ್ನ ಸಾಧನೆ ಮುಂದುವರಿಯಲಿ, ಸನ್ಮಂಗಳವಾಗಲಿ. ಅಂದಹಾಗೆ ನನಗೆ ಮೋಕ್ಷ ಪ್ರಾಪ್ತಿಯಾಗಲು ಇನ್ನೂ ಎಷ್ಟು ವರ್ಷಗಳು ಬೇಕಾಗಬಹುದು ನಾರದರೆ? ಚಿಂತಿಸಬೇಡ, ಇನ್ನು ಕೇವಲ 10 ವರ್ಷಗಳಲ್ಲಿ ನಿನಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ನಾರದರ ಮಾತು ಕೇಳಿದ ಋಷಿಮುನಿಗೆ ಅತೀವ ಬೇಸರವಾಯಿತು. ಈಗಾಗಲೇ ಹತ್ತಾರು ವರ್ಷಗಳು ತಪಸ್ಸು ಮಾಡಿಯೇ ಸರಿದು ಹೋಗಿವೆ. ಇನ್ನೂ 10 ವರ್ಷಗಳ ಸಾಧನೆ ಎಂದರೆ ಅದೆಷ್ಟು ದೀರ್ಘವಾಯಿತು ಎಂಬ ಹತಾಶೆ ಆವರಿಸಿತು. ನಿಂತಲ್ಲೇ ನಿರಾಸೆಯಿಂದ ಕುಸಿದು ಕುಳಿತ. ಮುಂದೆ ನಾರದ ಮುನಿಗಳು ಎರಡನೇ ತಪಸ್ವಿಯ ಬಳಿ ಬಂದು ವಿಚಾರಿಸಿದರು, ನಿನ್ನ ತಪಸ್ಸಿನ ಉದ್ದೇಶವೇನು? ಎಷ್ಟು ವರ್ಷಗಳಿಂದ ತಪಸ್ಸನ್ನಾಚರಿಸುತ್ತಿರುವೆ? ಋಷಿಮುನಿ ಹೇಳಿದ, ಗುರುವರ್ಯರೇ, ನನಗೂ ಮೋಕ್ಷ ಸಾಧನೆ ಬೇಕಾಗಿದೆ. ಈಗ ತಾನೇ ತಪಸ್ಸನ್ನು ಆರಂಭಿಸಿದ್ದೇನೆ. ಅಂದಹಾಗೆ ಮೋಕ್ಷ ಸಾಧನೆಯಾಗಲು ನಾನಿನ್ನೂ ಇಷ್ಟು ವರ್ಷ ತಪಸ್ಸನ್ನಾಚರಿಸಬೇಕು. ನಾರದರು ನುಡಿದರು, ಸದ್ಯಕ್ಕೆ ನಿನಗೆ ಮೋಕ್ಷ ಸಿಗುವುದು ಸಾಧ್ಯವಿಲ್ಲ. ನೀನಿನ್ನೂ ತುಂಬಾ ವರ್ಷಗಳು ಸಾಧನೆ ಮಾಡಬೇಕಿದೆ. ತುಂಬಾ ಎಂದರೆ ಎಷ್ಟು ವರ್ಷಗಳು ಗುರುಗಳೇ? ಕನಿಷ್ಠ ಎಂದರೂ 100 ವರ್ಷಗಳು, ನಾರದರು ನಿಷ್ಠುರರಾಗಿ ನುಡಿದರು. ಆದರೆ ನಾರದರು 100 ವರ್ಷ ಎನ್ನುತ್ತಲೇ ಈತನಿಗೆ ಅತೀವ ಸಂತೋಷವಾಯಿತು. ಏನಿದು ಗುರುವರ್ಯ, ಕೇವಲ 100 ವರ್ಷಗಳಲ್ಲಿ ನನ್ನ ಕನಸು ನನಸಾಗಲಿದೆಯೇ? ಹಾಗಾದರೆ ನಾನು ನಿಜಕ್ಕೂ ಧನ್ಯನಾದೆ. ನಿಮಗಿದೋ ನನ್ನ ಅನಂತ ಪ್ರಣಾಮಗಳು ಎಂದವನೇ ನಿಂತಲ್ಲೇ ಅತ್ಯಾನಂದದಿಂದ ನರ್ತಿಸಲಾರಂಭಿಸಿದ. ನಾರದರಿಗೋ ಆಶ್ಚರ್ಯವೋ ಆಶ್ಚರ್ಯ. ನರ್ತಿಸುತ್ತಿದ್ದ ಆ ಋಷಿಮುನಿಯನ್ನು ತಡೆದು ನಿಲ್ಲಿಸಿ ಹೇಳಿದರು, ಋಷಿ ಪುಂಗವನೇ, ನಿನಗೆ ಮೋಕ್ಷ ಸಿಗಲು 100 ವರ್ಷಗಳು ಕಾಯಬೇಕಿಲ್ಲ. ಇದೋ ಇಲ್ಲೇ ಈ ಕ್ಷಣದಲ್ಲೇ ಮೋಕ್ಷ ತಾನಾಗಿ ನಿನ್ನ ಬಳಿ ಬಂದಿದೆ, ಅನುಭವಿಸಿ ಬಿಡು. ಮೂರ್ಖನಾದವನು ದೂರದಲ್ಲೆಲ್ಲೋ ಇರುವ ಸುಖ ಹುಡುಕಿದರೆ, ಬುದ್ಧಿವಂತನಾದವನು ತನ್ನ ಕಾಲ ಕೆಳಗೆ ಇರುವ ಸುಖ ಹುಡುಕುತ್ತಾನಂತೆ. ಜೀವನದಲ್ಲಿ ನಮಗೆ ಬೇಕಾದುದು ದೂರದಲ್ಲಿ ಎಲ್ಲಿಯೋ ಇದೆ. ಅದಕ್ಕಾಗಿ ನಾವು ಇನ್ನೂ ಏನೆಲ್ಲ ಮಾಡಬೇಕಿದೆ, ಏನೆಲ್ಲ ಕಷ್ಟಪಡಬೇಕಿದೆ, ಯಾರೋ ಬರಬೇಕಿದೆ, ಏನೋ ಮಾಡಬೇಕಿದೆ. ಆ ಬಳಿಕವಷ್ಟೇ ಅದು ತಮ್ಮ ಕೈ ಸೇರಲಿದೆ. ಆಗ ಮಾತ್ರ ಸಮೃದ್ಧ ಬದುಕು ನಮ್ಮದಾಗಲಿದೆ ಎಂದು ಭಾವಿಸಿರುವವರಿಗೆಲ್ಲ ಈ ಕತೆ ಒಂದು ಉತ್ತಮ ಪಾಠವಾದೀತು. ಅಂದಹಾಗೆ ಇಬ್ಬರು ಋಷಿಮುನಿಗಳ ಪೈಕಿ ನಿಮ್ಮ ಬದುಕು ಯಾರ ಹಾಗಿದೆ ಎಂದು ಕಾಮೆಂಟ್ ಮೂಲಕ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.